ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ನಿಮಗೆ ಆಲ್ರೆಡಿ ಗೊತ್ತೈತ್ರಿ, ಎಸ್ ಎಸ್ ಸಿ ಜಿ ಡಿಗೆ ಸಂಬಂಧಿಸಿದಂತೆ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಐತಿ. ಕೊನೆಯ ದಿನಾಂಕ ಬಂದು ಮೂವತ್ತು ಮೂವತ್ತೊಂದು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದು ಕೊನೆಯ ದಿನಾಂಕ ಆಗಿರ್ತದೆ. ಇದಕ್ಕೆ ಎಸ್ ಎಸ್ ಎಲ್ ಸಿ ಪಾಸಾದ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಈಗ ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತಿದ್ದಾರೆ, ನಂದು ಹೈಟ್ ಕಡಿಮೆ ಐತ್ರಿ, ಎಷ್ಟು ಹೈಟ್ ಇದ್ರೆ ಅಪ್ಲಿಕೇಶನ್ ಆಗಬೇಕು, ಚೆಸ್ಟ್ ಕಡಿಮೆ ಐತ್ರಿ, ವೇಟ್ ಕಡಿಮೆ ಐತ್ರಿ, ಮತ್ತು ಅದೇ ರೀತಿ ಆ ಪರೀಕ್ಷೆ ಯಾವ ಭಾಷೆಯಲ್ಲಿ ಇರುತ್ತೆ ರೀ, ಅದಕ್ಕೆ ಜಾಬ್ ಆದರೆ ಏನೇನೆಲ್ಲ ನಮಗೆ ಸೌಲಭ್ಯಗಳು ಸಿಗ್ತಾವ ಅಂತ ಕೇಳಾಕತ್ತೀರಿ. ಅದಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಸ್ನೇಹಿತರೆ, ನೀವೇನಾದರೂ ಎಸ್ ಎಸ್ ಸಿ ಜಿ ಡಿಗೆ ಪ್ರಿಪೇರ್ ಆಗುತ್ತೆ, ಪ್ರತಿಯೊಬ್ಬರು ಕೂಡ ನಮ್ಮ telegram ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. telegram ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಆದರೂ S S C G D, M T S, C H S ಎಲ್ಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಉಪಯುಕ್ತ. ಹೌದು ಸ್ನೇಹಿತರೆ, ಸಿಲೆಬಸ್ ಎಲ್ಲ complete G K notes, computer type notes ಇರುತ್ತೆ. ಮತ್ತು ಅದಕ್ಕೆ ಸಂಬಂಧಿಸಿದ ಸಾವಿರ ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್, ನಿಮಗೆ ಕ್ವಶನ್ಸ್ ವಿತ್ ಆನ್ಸರ್ ಇರ್ತಾವೆ ಮತ್ತು ಡೀಟೇಲ್ಸ್ ನೋಟ್ಸು ಎರಡು ಕೂಡ ಇರ್ತವೆ. ಡೀಟೇಲ್ಸ್ ನೋಟ್ಸ್ ಈಗ ಸ್ಟಾರ್ಟಿಂಗ್ ಓದ್ಕೋರಿ, ಆಮೇಲೆ ಎಕ್ಸಾಮ್ ಸಮೀಪ ಬಂದ ಹತ್ತು ದಿವಸ ಹದಿನೈದು ದಿವಸ ಇದ್ದಾಗ ಇಂಪಾರ್ಟೆಂಟ್ ಕ್ವಶನ್ಸನ್ನು ಓದ್ರೆ ಇದು ಭಾಳ ಹೆಲ್ಪ್ಫುಲ್ ಆಗ್ತದೆ ರೀ. ಇನ್ನು ಅದೇ ರೀತಿ mathematics, reasoning seventy to eighty percent syllabus cover ಆಗಿರೋ ಕೈ ಬರೋದು ನೋಟ್ಸ್ ಐತಿ. ಮತ್ತು ಕಂಪ್ಲೀಟ್ ಇಂಗ್ಲೀಷ್ ಇಂಗ್ಲೀಷ್ ಗ್ರಾಮರ್ ಕೂಡ ಕಂಪ್ಯೂಟರ್ ಟೈಪ್ ನೋಟ್ಸು. ಮತ್ತು ನಿಮಗೆ ಐವತ್ತು S S C G D ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ನೀಡಲಾಗ್ತದೆ. ಇದನ್ನು ರೆಫರ್ ಮಾಡೋದ್ರಿಂದ ಅತಿ ಹೆಚ್ಚು ಪ್ರಶ್ನೆಗಳು ಬರ್ತಿರ್ತಾವೆ ರೀ. ಓಲ್ಡ್ ಕ್ವಶನ್ ಪೇಪರ್ನ ರೆಫರ್ ಮಾಡಿರಿ, ಅಲ್ಲಿ ಭಾಳ ಕ್ವಶನ್ಗಳು ರಿಪೀಟ್ ಆಗಿರ್ತಾವೆ. ಇನ್ನು ಮತ್ತು ಅದ್ರ ಜೊತೆಗೆ ನಿಮಗೆ ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಇವೆಲ್ಲ ನೋಟ್ಸ್ ಸೇರಿ ಮೊದಲಿಗೆ ಮೂರುನೂರು ರೂಪಾಯಿ ಐತ್ರಿ. ಈಗ ನೇಮಕಾತಿ ಆಗೈತಿ, ಎಲ್ಲರಿಗೂ ಕೂಡ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ ಒನ್ನೂರ ಐವತ್ತು ರೂಪಾಯಿದಲ್ಲಿ ಈ ನೋಟ್ಸನ್ನು ನೀಡಲಾಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದಾನೆ ಇದನ್ನು ಸ್ಕ್ರೀನ್ಶಾಟ್ ಕಳಿಸಿದ್ರೆ ಮಾತ್ರ ನಿಮ್ಗೆ ಒನ್ನೂರ ಐವತ್ತು ರೂಪಾಯಿಗೆ ಈ ಎಲ್ಲ ನೋಟ್ಸು ಸಿಗ್ತಾವೆ ರೀ. ಇಂಪಾರ್ಟೆಂಟ್ ಡೀಟೇಲ್ಸ್ ನೋಟ್ಸ್ ಇರ್ತಾವೆ. ಇಲ್ಲಿ ಯಾವ ರೀತಿ ಅದ ಅಂತ ನೋಡ್ಕೊರಿ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಭಾರತ ಸಂವಿಧಾನ ಇರ್ತಾ. ಭಾರತದ ಸಂವಿಧಾನದ ಮೊದಲಿಗೆ ಶಾರ್ಟ್ ನೋಟ್ಸ್ ಅನ್ನು ನೀಡಲಾಗುತ್ತೆ. ಯಾವ ಯಾವ ಸಂವಿಧಾನ ಅದಾವಲ್ಲ, ಸಂವಿಧಾನದ ವಿಧಿಗಳು ಮತ್ತು ಅದರ ಒಟ್ಟು ಕಾರ್ಯವನ್ನು ನೀಡಲಾಗಿರ್ತದೆ. ಇದು ಶಾರ್ಟ್ ನೋಟ್ಸ್ ಐತ್ರಿ ಫಸ್ಟಿಗೆ. ಮತ್ತೆ ಇದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಡೀಟೇಲ್ಸ್ ನೋಟ್ಸ್ ಕೂಡ ಕೆಳಗಡೆ ಇರ್ತೈತ್ರಿ. ನೋಡ್ರಿ, ಕೆಳಗಡೆ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತೈತಿ. ಇನ್ನು ಅದೇ ರೀತಿ ಇನ್ನು ಸ್ಟ್ಯಾಟಿಕ್ ಜಿಕೆ, ಅತಿ ಹೆಚ್ಚು ಪ್ರಶ್ನೆಗಳು ಈ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ದಾಗ ಸ್ಟ್ಯಾಟಿಕ್ ಜಿಕೆ ಮೇಲೆ ಬರ್ತಾವ್ರಿ. ಅದು ಕೂಡ ನೋಟ್ಸ್ ಇರ್ತದೆ. ಈ ರೀತಿ ನೋಟ್ಸ್ ಇರ್ತಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನೀವು ಕೂಡ ನೋಟ್ಸನ್ನ ಪಡೆದುಕೊಳ್ಳಿ. ಕೇವಲ ಒನ್ನೂರ ಐವತ್ತು ರೂಪಾಯಿ ಎಲ್ಲ ನೋಟ್ಸನ್ನ ಪಿ ಡಿ ಎಫ್ ಮುಖಾಂತರ ನಿಮ್ಗೆ ಕಳಿಸ್ತಾರೆ. ಇಂಟ್ರೆಸ್ಟ್ ಇರೋ ಮಾತ್ರ ಮೆಸೇಜ್ ಮಾಡಿ, ಯಾರು ಕೂಡ ಕಾಲನ್ನ ಮಾಡಕ್ಕೆ ಹೋಗಬೇಡಿ. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿನ ನೀಡಲಾಗುವುದು. ಇನ್ನು ಅದೇ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಇದು ಬಂದು ನಿಮ್ಮದು ಎಸ್ ಎಸ್ ಸಿ ಜಿ ಡಿಗೆ ಸಂಬಂಧಿಸಿದಂತೆ ಸಿಲೆಬಸ್ ಇರ್ತದ. ಸ್ನೇಹಿತರೆ, ಇದು ಬಂದು ಎಕ್ಸಾಮ್ ಯಾವ ಭಾಷೆಯಲ್ಲಿ ನಡೀತದೆ ಅಂತ ಕೇಳಕತ್ತಿದ್ರೆ ಸ್ನೇಹಿತರೆ, ಇದು ಬಂದು ಹದಿಮೂರು ಭಾಷೆಗಳಲ್ಲಿ ನಡೀತದೆ ರೀ. ಅದರಲ್ಲೂ ನಮ್ಮ ಕನ್ನಡ ಭಾಷೆ ಕೂಡ ಇರ್ತದೆ ರೀ. ನಿಮ್ಗೆ ಮುಖ್ಯವಾಗಿ ಬೇಕಾಗಿದ್ದು ಕನ್ನಡ ಭಾಷೆ, ಕನ್ನಡ ಕೂಡ ಇರ್ತದೆ. ಬಟ್ ಇದನ್ನು ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವೇ ಆಯ್ಕೆಯನ್ನು ಮಾಡ್ಬೇಕು ರೀ. ತಿಳಿತಲ್ಲ? ಇದನ್ನು ಆಯ್ಕೆ ಮಾಡಿದ್ರೆ, ಕನ್ನಡ ಆಯ್ಕೆ ಮಾಡಿದರೆ ಕನ್ನಡ ಪ್ಲಸ್ ಇಂಗ್ಲೀಷ್ ಇರ್ತದೆ. ಒಂದು ವೇಳೆ ನೀವೇನಾದರೂ ಹಿಂದಿ ಆಯ್ಕೆ ಮಾಡಿದರೆ ಹಿಂದಿ ಪ್ಲಸ್ ಇಂಗ್ಲೀಷ್ ಇರ್ತದೆ. ತಿಳಿತಲ್ಲ? ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಕನ್ನಡ ತಗೋರಿ. ಕನ್ನಡದಲ್ಲಿ ನೋಟ್ಸ್ ಕೂಡ ನಾವು ಕೂಡ ಪ್ರೊವೈಡನ್ನು ಮಾಡ್ತೀವಿ. ಸಂಪೂರ್ಣವಾಗಿ ಎಸ್ ಎಸ್ ಸಿ ಜಿ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತಾರೆ. ಇದ್ರ ಜೊತೆಗೆ ಇಲ್ಲಿ ನಲ್ವತ್ತು ಮಾರ್ಕ್ಸಿಗೆ ಇಂಗ್ಲೀಷ್ ಅಥವಾ ಹಿಂದಿ ಗ್ರಾಮರ್ ಇರುತ್ತೆ ರೀ. ತಿಳಿತಲ್ಲ? ಅದನ್ನು ಕೂಡ ನೀವು ಕನ್ನಡ ತೊಗೊಂಡ್ರೆ ಇಂಗ್ಲೀಷ್ ಗ್ರಾಮರ ಬರುತ್ತೆ. ಅದನ್ನು ಕೂಡ ಇಲ್ಲಿ ಪ್ರಿಪೇರನ್ನು ಆಗ್ಬೇಕು ರೀ. ಇಪ್ಪತ್ತು ಕ್ವಶನ್ಸ್ ಬರ್ತಾವ.
ಇನ್ನು ನೆಕ್ಸ್ಟು ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ, ನಂದು ಹೈಟ್ ಕಡಿಮೆ ಐತ್ರಿ, ಮಿನಿಮಮ್ ಹೈಟ್ ಎಷ್ಟು ಐತ್ರಿ ಇದಕ್ಕೆ? ಸ್ನೇಹಿತರೆ, ಇಲ್ಲಿ ನೋಡ್ರಿ, ಪುರುಷ ಅಭ್ಯರ್ಥಿ ಆಗಿರಲಿ ಅಥವಾ ಮಹಿಳಾ ಅಭ್ಯರ್ಥಿಗಳಾಗಿರಲಿ, ಹೈಟ್ ಬಂದು ನೋಡ್ರಿ ಇಲ್ಲಿ ಪುರುಷರಿಗೆ ಒನ್ನೂರ ಎಪ್ಪತ್ತು ರೀ. ಇದಕ್ಕಿಂತ ಸ್ವಲ್ಪ ಕಡಿಮೆ ಇದ್ದರೂ ಕೂಡ ಹಾಕಕ್ಕೆ ಹೋಗ್ಬೇಡ್ರಿ ಅಪ್ಲಿಕೇಶನ್. ತೇತಲ್ ನಂದು ಒನ್ ಸಿಕ್ಸ್ಟಿ ನೈನ್ ಐತ್ರಿ, ಬ್ಯಾಡ್ರಿ, ಹಾಕಬೇಡ್ರಿ, ಹಾಕಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಫಿಸಿಕಲ್ಲ ವೆರಿ ಸ್ಟ್ರಿಕ್ಟ್ ನಡೀತೈತ್ರಿ. ತೇತಲ್ಲ correct one seventy point one ಹಿಂಗೇನಾರ ಇದ್ದಾರ ಹಾಕೋರಿ. One seventy one, one seventy two ಅಥವಾ ಒನ್ ಸೆವೆಂಟಿ ಇದ್ದರೂ ಕೂಡ ಹಾಕ್ರಿ. ಪುರುಷ ಅಭ್ಯರ್ಥಿಗಳು, ಮಹಿಳಾ ಅಭ್ಯರ್ಥಿಗಳು ಒನ್ನೂರ ಐವತ್ತು ಸೆಂಟಿಮೀಟ್ರ್ ಕಡ್ಡಾಯವಾಗಿ ಇರಬೇಕ್ರಿ. ಒನ್ನೂರ ಐವತ್ತು ಸೆಂಟಿಮೀಟ್ರ್ ಇದ್ರೆ ಅಪ್ಲಿಕೇಶನ್ ಹಾಕೋರಿ. ಇನ್ನು ಪುರುಷ ಅಭ್ಯರ್ಥಿಗಳಿಗೆ ಚೆಸ್ಟ್ ಇರ್ಬೇಕ್ರಿ. ಎಷ್ಟು? ಎಂಬತ್ತು ಸೆಂಟಿಮೀಟ್ರ್. ಹಾಂ, ಓಕೆ, ಎಂಬತ್ತು ಸೆಂಟಿಮೀಟ್ರ್ ಚೆಸ್ಟ್ ಇರ್ಬೇಕ್ರಿ. ಇದು ಐದು ಸೆಂಟಿಮೀಟ್ರ್ ನೀವು ಹಿಗ್ಗಿಸ್ಬೇಕ್ರಿ. ಆರಾಮಾಗಿ ಆಕತಿ. ಒನ್ನೂರ ಎಪ್ಪತ್ತು ಸೆಂಟಿಮೀಟ್ರ್ ಹೈಟ್ ಇದ್ರಂದ್ರೆ ಅದು ನಿಮ್ಮದು ಚೆಸ್ಟ್ ಬಂದು ಆರಾಮಾಗಿ ಎಂಬತ್ತು ಸೆಂಟಿಮೀಟ್ರ್ ಇದ್ದೇ ಇರ್ತೈತೆ ರೀ. ಸ್ನೇಹಿತರೆ, ಅದ್ರ ಜೊತೆಗೆ ನಿಮ್ಮದು ರನ್ನಿಂಗ್ ಕೂಡ ಇರ್ತದೆ. ಇಲ್ಲಿ ರನ್ನಿಂಗ್ ಕೂಡ ಮಾಡಬೇಕು. ಪುರುಷರು ಐದು ಕಿಲೋಮೀಟ್ರ್, ಮಹಿಳೆಯರು ಒಂದು ಪಾಯಿಂಟ್ ಆರು ಕಿಲೋಮೀಟ್ರನ್ನು ನೀವು ರನ್ನಿಂಗನ್ನು ಓಡಲೇಬೇಕು ರೀ. ಇದು ಫಿಸಿಕಲ್ಗೆ ರೀ. ಫಿಸಿಕಲ್ ಬಂದು ಒನ್ ರಷ್ಟು ಏಟ್ ಬಿಡ್ತಾರೆ ರೀ. ಇಲ್ಲಿ ಎಕ್ಸಾಮ್ ಫಸ್ಟ್ ಇರ್ತದೆ. ಎಕ್ಸಾಮನ್ನು ಕ್ಲಿಯರ್ ಆದ ನಂತರ ನಿಮ್ದು ಆಮೇಲೆ ಏನಿದೆಯಲ್ಲ ನಿಮ್ಮದು ಫಿಸಿಕಲನ್ನು ಕಂಡಕ್ಟ್ ಮಾಡ್ತಾರೆ ರೀ. ತಿಳಿತಲ್ಲ? ಮತ್ತೆ ಇಲ್ಲಿ ಏನಾದರೂ ಎನ್ ಸಿ ಸಿ ಏನಾದರೂ ನೀವು ಅಭ್ಯರ್ಥಿ ಆಗಿದ್ರೆ ಸ್ವಲ್ಪ ಕನ್ಸೆಷನ್ ಕೂಡ ಇರ್ತದೆ. ಈ ಸಿ ಅಭ್ಯರ್ಥಿ ಇದ್ರೆ ಐದು ಪರ್ಸೆಂಟ್, ಬಿ ಇದ್ರೆ ಮೂರು ಪರ್ಸೆಂಟು, ಮತ್ತು ಅದೇ ರೀತಿ ಎ ಇದ್ದರೆ ಎರಡು ಪರ್ಸೆಂಟೇನ ಸಿಗ್ತದೆ ರೀ. ಇತ್ತಂದ್ರೆ ಮಿಸ್ ಮಾಡ್ದ ಅಪ್ಲಿಕೇಶನ್ ಹಾಕಬೇಕಾದ್ರೆ ಇದೆ ಅಂತ ಹಾಕ್ರಿ. ಇವೆಲ್ಲ ಲ್ಯಾಂಗ್ವೇಜ್ ನೋಡ್ಕೊರಿ, ಇಷ್ಟೆಲ್ಲ ಲ್ಯಾಂಗ್ವೇಜ್ ಅದಾವ ರೀ. ಈ ಒಟ್ಟು ಲ್ಯಾಂಗ್ವೇಜ್ದಾಗ ಎಕ್ಸಾಮ್ ಇರ್ತದೆ ರೀ. ಐತಲ್ಲ? ಇನ್ನು ಮತ್ತು ನೆಗೆಟಿವ್ ಮಾರ್ಕಿಂಗ್ ಏನಾದರೂ ಐತನ ಕೇಳಾಕತ್ತೀರಿ. ಇಲ್ಲ ಐತೆ ನೋಡ್ರಿ, ಜೀರೋ ಪಾಯಿಂಟ್ ಟೂ ಫೈವ್. ಒಂದು ಕ್ವಶನ್ ಏನಾದರೂ ತಪ್ಪಾತಂದ್ರೆ ಜೀರೋ ಪಾಯಿಂಟ್ ಟೂ ಫೈವ್ ಒಟ್ಟಾರೆಯಾಗಿ ಗಳಿಸಿದ ಅಂಕದಲ್ಲಿ ನಿಮ್ಮದು ಹೋಗ್ತದೆ ರೀ. ಐತಲ್ಲ? ಇಲ್ಲಿ ಒಟ್ಟಾರೆಯಾಗಿ ಗಳಿಸಿದ ಅಂಕದಲ್ಲಿ ನಿಮ್ಮದು ತಪ್ಪು ಹಾಕಿದ್ರಂದ್ರೆ ಕ್ವಶನ್ ನೆಗೆಟಿವ್ ಆಗ್ತದೆ ರೀ. ಜೀರೋ ಪಾಯಿಂಟ್ ಟೂ ಫೈವ್ ಆಲ್ಮೋಸ್ಟ್ ಎಲ್ಲ ಎಲ್ಲ ಪರೀಕ್ಷೆದಾಗ ಇದ್ದೇ ಐತಿ. ಸ್ನೇಹಿತರೆ, ನೋಡಿದು ಸ್ಯಾಲ್ರಿ ಎಷ್ಟಿರ್ತಪ್ಪ? ಸ್ಟಾರ್ಟಿಂಗ್ ಬಂದು ಇಪ್ಪತ್ತೊಂದು ಸಾವಿರದ ಬೇಸಿಕ್ ರೀ. ಎಲ್ಲ ಕೂಡ ನಿಮಗೆ ಆ್ಯಡ್ ಆಗಿ ಇಲ್ಲಿ ಅಲೋನೆನ್ಸನ್ನು ಏನು ಕೊಡ್ತಾರೆ ಮತ್ತು ರಿಸ್ಕ್ ಪೇಮೆಂಟನ್ನು ಕೂಡ ಹಾಕ್ತಾರೆ. ಸ್ಟಾರ್ಟಿಂಗ ಬಂದು ಒಂದು ನಲ್ವತ್ತು ಸಾವಿರ ಪ್ಲಸ್ ವೇತನ ಸಿಗುತ್ತೆ ರೀ. ಒನ್ ಇಯರ್ ಆದಮೇಲೆ ಐವತ್ತು ಸಾವಿರ ದಾಟ್ತದೆ ರೀ. ಇಲ್ಲಿ ಸ್ಯಾಲ್ರಿ ಭಾಳ ಸ್ಪೀಡ್ ಇನ್ಕ್ರೀಸ್ ಆಗ್ತದೆ ರೀ. ತಿಳಿತಲ್ಲ? ಇಲ್ಲಿ ಅರವತ್ತೊಂಬತ್ತು ಸಾವಿರ ಬಿಟ್ಟು ಬರೋ ಬರ್ತೀರಂದ್ರೆ ಮಿನಿಮಮ್ ಅಂದ್ರೆ ಒಂದು ಲಕ್ಷ ಮೇಲೆ ಇರ್ತಾರೆ ನಿಮ್ಗೆ ಅವಾಗ ಬಿಟ್ಟು ಬರೋವಾಗ. ತಿಳಿತಲ್ಲ? ಇದು ಬಂದು ನಿಮ್ಗೆ ಹದಿನೈದರಿಂದ ಹದಿನೇಳು ವರ್ಷ ಡ್ಯೂಟಿ ಇರ್ತದೆ ರೀ. ಈಗ ಅದೇ ರೀತಿ ನಿಮ್ಮದು ಡ್ಯೂಟಿ ವರ್ಕ್ ಏನೇನು ಇರ್ತದೆ ನೋಡ್ರಿ. ಸ್ನೇಹಿತರೆ, ಈ ಹುದ್ದೆಗಳಿಗೆ ನೀವು ಆಯ್ಕೆ ಆದ್ರಂದ್ರೆ ಆರ್ಮಿ ಸೇಮ ಇರ್ತದೆ ರೀ. ತಿಳಿತಲ್ಲ? ಆರ್ಮಿಯಾಗ ಯಾವ ರೀತಿ ವರ್ಕ್ ಇರುತ್ತಲ್ಲ ಅದೇ ರೀತಿ ವರ್ಕ್ ಇರ್ತದೆ. ಬಟ್ ನಿಮ್ದಿಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನನ್ನು ನೀಡಂಗಿಲ್ಲ ರೀ. ಆರ್ಮಿಯವ್ರು ಏನಾದರೂ ಮುಗಿಸಿ ಬಂದ್ರೆ, ಹದಿನೈದರಿಂದ ಹದಿನೇಳು ವರ್ಷ ಮುಗಿಸಿ ಬಂದ್ರಂದ್ರೆ ಅವ್ರಿಗೆ ಎಕ್ಸ್ ಸರ್ವಿಸ್ ಮ್ಯಾನ್ ಅಂತೇಳಿ ಇಲ್ಲಿ ಒಂದಿಷ್ಟು ಹುದ್ದೆಗಳನ್ನ ಮೀಸಲಿಡ್ತಾರೆ. ಬಟ್ ನೀವು S S C G D ಒಳಗೆ ಏನಾರು ಹೋದ್ರಿ ಅಂದ್ರೆ ಇಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಅಂತೇಳಿ ನಿಮ್ಗೆ ನೀಡಂಗಿಲ್ಲ. ತಿಳಿತಲ್ಲ? ಇದು ಒಂದು ಮೇನ್ ಪಾಯಿಂಟ್ ಇಲ್ಲಿ.
ಯಾಕಂದರೆ ಎಕ್ಸ್ ಸರ್ವಿಸ್ ಮ್ಯಾನ್ ಅಂತ ಸಾಕಷ್ಟು ಸಾಕಷ್ಟು ಏನು ಸಿಗ್ತಿರ್ತಾವೆ ನಿಮ್ಗೆ ಸೌಲಭ್ಯಗಳು ಸಿಗ್ತಾವೆ, ಆ ಸೌಲಭ್ಯಗಳು ನಿಮ್ಗೆ ಸಿಗಂಗಿಲ್ಲ ಅನ್ನೋದು ಅಷ್ಟೇ ರೀ. ಇನ್ನು ಅದೇ ರೀತಿ ಇಲ್ಲಿ ವರ್ಕ್ ಏನೇನು ಇರ್ತಾ ಸ್ನೇಹಿತರೆ, ಬಿ ಎಸ್ ಎಫ್ ಏನಾರ ಆದ್ರಂದ್ರೆ ಫಸ್ಟ್ ನಿಮ್ದು ರೀ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇರ್ತದ. ಫಸ್ಟ್ ನಿಮ್ದು ಏನೋ ಯುದ್ಧ ಆದರೂ ನಿಮ್ಮ ಮೇಲೆ ಇರುತ್ತೆ ರೀ, ತಿಳಿತಲ್ಲ? ಈ ರೀತಿ ಇರುತ್ತೆ. ಇಲ್ಲಿ ಇಂಡಸ್ಟ್ರಿಯಲ್ ಫೋರ್ಸ್ ಬರ್ತಾವೆ, C R P F, Assam Rifle, ಕೆಲವು ಇಲ್ಲಿ ವಿಭಾಗಗಳಿರ್ತಾವೆ. ಆ ವಿಭಾಗಕ್ಕೆ ಸಂಬಂಧಿಸಿದಂತೆ ವರ್ಕ್ಗಳು ಕೂಡ ಬೇರೆ ಬೇರೆ ರೀತಿಯೇ ಇರುತ್ತೆ ರೀ. ಬಟ್ ಮಾತ್ರ ಆರ್ಮಿ ಸೇಮ ಇರುತ್ತೆ ರೀ, ತಿಳಿತಲ್ಲ? ಇನ್ನು ಅದೇ ರೀತಿ ಇದನ್ನೆಲ್ಲ ಹೊರತುಪಡಿಸಿ ನಿಮಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ, ಅದನ್ನು ಕೂಡ ನಾವು ಸದ್ಯದಲ್ಲಿ ತಿಳಿಸ್ತೀವಿ. ಸ್ನೇಹಿತರ, ಡಾಕ್ಯುಮೆಂಟ್ಸ ಕರೆಕ್ಟ್ ಇಟ್ಕೋರಿ. ಇಲ್ಲಿ ಡಾಕ್ಯುಮೆಂಟ್ಸ್ ಭಾಳ ಇಂಪಾರ್ಟೆಂಟ್ ರೀ. ಸ್ವಲ್ಪ ತಪ್ಪಾದರೂ ಕೂಡ ನಿಮ್ಮ ತೆಗಿತಾರ. ಡಾಕ್ಯುಮೆಂಟ್ಸ್ ಏನೇನು ಬೇಕಂತೇಳಿ ಅದನ್ನ ಆಲ್ರೆಡಿ ತಿಳಿಸಿವ್ರಿ. ಆ ವಿಡಿಯೋ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗ ನಮ್ಮ telegram ಗ್ರೂಪಿನ ಲಿಂಕ್ ಇರ್ತೈತಿ, ಅಲ್ಲಿ ಜಾಯ್ನ್ ಆಗಿ. ಟೆಲಿಗ್ರಾಮ್ದಾಗ ವಿಡಿಯೋ ಲಿಂಕನ್ನು ಹಾಕಿವ್ರಿ. ಈ ಥರ ಪ್ರತಿಯೊಂದು ಕೂಡ ಇಲ್ಲಿ ಇಂಪಾರ್ಟೆಂಟ್ ರೀ. ಯಾಕಂದ್ರೆ ಇದು ಫಿಸಿಕಲ್ ಹೆವಿ ಫಿಸಿಕಲ್ ಬಂದು ಹಾರ್ಡ್ ಇರುತ್ತೆ, ಅದ್ರ ಜೊತೆಗೆ ಮತ್ತೆ ಮೆಡಿಕಲ್, ಅದಾದಮೇಲೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್. ಇಲ್ಲಿ ನಾಲ್ಕು ಸ್ಟೆಪ್ ರೀ. ಮೊದಲ ಫಿಸಿಕಲ್, ಫಸ್ಟ್ಗೆ ಎಕ್ಸಾಮ್ ರೀ, ಎಕ್ಸಾಮ್ ಆದಮೇಲೆ ಫಿಸಿಕಲ್, ಫಿಸಿಕಲ್ ಆದಮೇಲೆ ಮೆಡಿಕಲ್, ಮೆಡಿಕಲ್ ಆದಮೇಲೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್. ಒಟ್ಟರದಾಗ ಫಿಟ್ ಆದ್ರಂದ್ರೆ ಜಾಬ್ ಆಗ್ತದೆ ರೀ. ಈ ಇಲ್ಲಿ ಎಲ್ಲ ಕೂಡ ಇಂಪಾರ್ಟೆಂಟ್ ರೀ ವೆರಿ. ಅದರಲ್ಲೂ ಡಾಕ್ಯುಮೆಂಟ್ಸ್ ಮಾತ್ರ ಭಾಳ ಇಂಪಾರ್ಟೆಂಟ್ ರೀ. ಯಾಕಂದ್ರೆ ನೀವು ಆಲ್ರೆಡಿ ಫಿಸಿಕಲ್ ಪಾಸ್ ಆಗಿರ್ತೀರಿ, ಎಕ್ಸಾಮ್ ಪಾಸ್ ಆಗಿರ್ತೀರಿ, ಮೆಡಿಕಲ್ ಪಾಸ್ ಆಗಿರ್ತೀರಿ. ಲಾಸ್ಟ್ ಬಂದು ಡಾಕ್ಯುಮೆಂಟ್ಸ್ ಇದ್ದಾಗ ವೆರಿಫಿಕೇಷನ್ದಾಗ ನೀವೇನಾದರೂ ಫೇಲ್ ಆದ್ರಂದ್ರೆ ಭಾಳ ಬೇಜಾರಾಗ್ತದೆ ರೀ. ಒಂದು ಟೈಮ್ ಏನಾಗುತ್ತೆ ಗೊತ್ತೇನ್ರಿ, ಏನಾರ ಮಾಡ್ಕೊಂಡು ಸಾಯ್ಲಿ ಅನ್ನೋ ಪರಿಸ್ಥಿತಿವರೆಗೂ ಬರ್ತಾ. ಯಾಕಂದ್ರೆ ಇಷ್ಟು ದಿನ ಎಫರ್ಟ್ ಹಾಕಿರ್ತೀರಿ, ಅದಕ್ಕಾಗಿ ಎಷ್ಟು ಕಷ್ಟ ಆಗುತ್ತೆ. ಅದಕ್ಕಾಗಿ ಮೊದಲ ಡಾಕ್ಯುಮೆಂಟ್ಸ ಕರೆಕ್ಟ್ ಮಾಡ್ಕೊಂಬಿಡ್ರಿ. ನಿಮ್ದು ಅರ್ಜಿಯನ್ನು ಸಲ್ಲಿಸಕ್ಕೆ ಕೊನೆಯ ದಿನಾಂಕ ಏನು ಮೂವತ್ತೊಂದು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದು ಐತಲ್ಲ, ಈ ದಿನಾಂಕದ ಒಳಗಡೆ ನಿಮ್ಮದು, ಅದರಲ್ಲೂ ಒ ಬಿ ಸಿ ಅಭ್ಯರ್ಥಿಗಳು ಇದ್ರಂದ್ರೆ ಒ ಬಿ ಸಿ ಫಾರ್ಮ ಆದಷ್ಟು ಬೇಗ ತೆಗ್ಸೊಂದು ಅರ್ಜಿ ಹಾಕ್ರಿ. ಲಾಸ್ಟಿಗೆ ಬಂದಂಗೆ ಗುದ್ದಾಡಕ್ಕೆ ಹೋಗ್ಬೇಡ್ರಿ. ಈಗ ಇನ್ನು ಟೈಮ್ ಐತಿ, ಒಂದು ವಾರ ಅಥವಾ ಹತ್ತು ದಿವಸದಾಗ ಅಪ್ಲಿಕೇಶನ್ ಕೊಟ್ರಂದ್ರೆ ನಿಮ್ಮ ಹುಬ್ಬಳ್ಳಿ ಒಳಗೆ ಹಾಕಿ ಕೊಡ್ತಾರೆ. ಜಲ್ದಿ ಹತ್ತು ದಿವಸದಾಗ ಬರ್ತೈತೆ ರೀ. ಇನ್ನು ಟೈಮ್ ಐತಿ, ಆದಷ್ಟು ಡಾಕ್ಯುಮೆಂಟ್ಸನ್ನು ಕರೆಕ್ಟ್ ಮಾಡಿಸೋರಿ. ಸ್ನೇಹಿತರಲ್ಲಿ ಒ ಬಿ ಸಿ ಫಾರ್ಮ ಕಡ್ಡಾಯ ಇರ್ತದೆ ರೀ. ಯಾಕಂದ್ರೆ ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಏನಾದರೂ ಬೇಕಾಗಿತ್ತಂದ್ರೆ, ಇಪ್ಪತ್ತ್ಮೂರು ಆಗಿತ್ತಂದ್ರೆ ನಿಮ್ಮದು ಒ ಬಿ ಸಿ ಹಾಕಿದಂದ್ರೆ ಮೂವತ್ತ ಇಪ್ಪತ್ತಾರವರೆಗೂ ಕೂಡ ಸಿಗ್ತದೆ ರೀ. ಮತ್ತು ಅದೇ ರೀತಿ ನೀವು ಮೀಸಲಾತಿ ಏನಾದರೂ ಬಯಸ್ತಿದ್ರೆ ಒ ಬಿ ಸಿ ಒಳಗೆ, ಇಲ್ಲಪ್ಪ ನಾನು ಜನರಲ್ದಾಗ ಫೈಟ್ ಮಾಡ್ತೇನೆ, ಜನರಲ್ ಹಾಕ್ರಿ. ಇಲ್ಲ ನಂದು ಒ ಬಿ ಸಿ ಐತಿ, ನಂದು ಒ ಬಿ ಸಿ ಫಾರ್ಮ್ ನಾನು ತಗ್ಸ್ಕೊಂಡು ಹಾಕ್ತೀನಿ ಅಂದ್ರೆ ಒ ಬಿ ಸಿಗೆ ಹಾಕ್ರಿ. ಜನರಲ್ಗೆ ಮತ್ತು ಒ ಬಿ ಸಿಗೆ ಏನಿಲ್ಲ ಅಂತಂದ್ರೆ ಎರಡರಿಂದ ನಾಲ್ಕು ಮಾರ್ಕ್ಸ್ ಅಥವಾ ಕೆಲವೊಮ್ಮೆ ಐದರಿಂದ ಹತ್ತು ಮಾರ್ಕ್ಸ್ವರೆಗೂ ಕೂಡ ವ್ಯತ್ಯಾಸಗಳು ಕೂಡ ಇರ್ತಾರೆ. ಆ ಥರ ಮೀಸಲಾತಿ ಏನೇನು ಇರ್ತದೆ ಸರಿಯಾಗಿ ಯುಟಿಲೈಸನ್ನು ಮಾಡ್ಕೋರಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.